ಅತ್ಯಾಚಾರ ಯಾರು ಮಾಡಿದ್ರೂ ಅತ್ಯಾಚಾರನೇ. ಅತ್ಯಾಚಾರದಂತಹ ಹೀನಾತಿಹೀನ ಕೃತ್ಯವನ್ನ ಯಾರು ಮಾಡಿದ್ರೂ ಅದನ್ನ ನಾಗರಿಕ ಸಮಾಜ ಖಂಡಿಸಲೇಬೇಕು. ಆ ಪೈಶಾಚಿಕತೆಯ ವಿರುದ್ಧ ಧ್ವನಿ ಎತ್ತಬೇಕು. ವ್ಯವಸ್ಥೆ ಆ ಅತ್ಯಾಚಾರಿಗಳನ್ನ ಹಿಡಿದು ದಂಡಿಸಬೇಕು. ಅದುವೇ ನಿಜವಾದ ನ್ಯಾಯ. ಆದರೆ ಇಲ್ಲಿ ಕೆಲವು ಜನರಿದ್ದಾರೆ, ಅವರು ಧರ್ಮದ ಆಧಾರದಲ್ಲಿ ಅತ್ಯಾಚಾರಗಳನ್ನ ಮತ್ತು ಅತ್ಯಾಚಾರಿಗಳನ್ನ ಗುರುತಿಸ್ತಾರೆ. ಅವರು ನಮ್ಮ ದೇಶದಲ್ಲಿ ನಡೆಯುವ ಅತ್ಯಾಚಾರಗಳನ್ನ ಈಗಲೂ ಧರ್ಮದ ಕನ್ನಡಕದಲ್ಲಿ ನೋಡ್ತಾರೆ. ಧರ್ಮದ ಆಧಾರದಲ್ಲಿ ಅತ್ಯಾಚಾರ ಪ್ರಕರಣಗಳನ್ನ ಕೈಗೆತ್ತಿಕೊಳ್ತಾರೆ. ಅತ್ಯಾಚಾರಿಯ ಧರ್ಮವನ್ನ ನೋಡಿ ಅವರು ಪ್ರತಿಭಟನೆಗೆ ಇಳೀತಾರೆ. ಅಂತಹ ದುರುಳರು ನಮ್ಮ ಕರ್ನಾಟಕದ ಕಾರ್ಕಳದಲ್ಲೂ ಇದ್ದಾರೆ. ಅವರಲ್ಲಿ ಕಾರ್ಕಳದ ಎಂ ಎಲ್ ಎ ಕೂಡ ಇದ್ದಾರೆ. ಕಾರ್ಕಳದಲ್ಲಿ ಒಂದು ರೇಪ್ ಕೇಸ್ ನಡೆಯಿತು. ಆ ಪ್ರಕರಣದಲ್ಲಿ ಪೊಲೀಸರು ಆರಂಭದಲ್ಲಿ ಇಬ್ಬರನ್ನ ಬಂಧಿಸಿದ್ರು. ಅದರಲ್ಲಿ ಎ ಒನ್ ಆರೋಪಿ ಮುಸ್ಲಿಂ, ಎ ಟು ಆರೋಪಿ ಕ್ರಿಶ್ಚಿಯನ್. ಹಾಗಂತ ಆ ಪ್ರಕರಣಕ್ಕೂ ಅವರ ಧರ್ಮಕ್ಕೂ ಯಾವುದೇ ಸಂಬಂಧ ಇಲ್ಲ. ಆದರೂ ಕಾರ್ಕಳದ ಕೋಮುಕ್ರಿಮಿಗಳಿಗೆ ಇಷ್ಟೇ ಸಾಕಾಯಿತು ನೋಡಿ. ಒಂದು ಅತ್ಯಾಚಾರ ಪ್ರಕರಣದ ಸಂತ್ರಸ್ತೆ ಅವರಿಗೆ ಹಿಂದುವಾಗಿ ಕಂಡಳು, ಆರೋಪಿ ಮುಸ್ಲಿಮನಾಗಿ ಕಂಡ. ಅವರೆಲ್ಲರೂ ಸೇರಿ ಕಾರ್ಕಳದಲ್ಲಿ ಪ್ರತಿಭಟನೆ ನಡೆಸಿದ್ರು, ಮೆರವಣಿಗೆ ನಡೆಸಿದ್ರು. ಶಾಸಕರ ಮುಂದಾಳತ್ವದಲ್ಲೇ ಪ್ರತಿಭಟನೆ ನಡೆಯಿತು. ಒಂದು ರೇಪ್ ಪ್ರಕರಣವನ್ನ ಜಿಹಾದಿ ಕೃತ್ಯ ಎಂದ್ರು, ಮುಸ್ಲಿಮರ ಬಗ್ಗೆ ವಿಷವನ್ನ ಕಾರಿದ್ರು. ಶಾಸಕರ ಬಾಯಲ್ಲೇ ಹೆದರಿಸುವ, ಬೆದರಿಸುವ, ನಿಂದಿಸುವ ವೀರಾವೇಶದ ಮಾತುಗಳು ಹೊರಬಂದು. ಆ ಪ್ರತಿಭಟನೆಯಲ್ಲಿ ಇನ್ನೊಬ್ಬ ಮುಖಂಡ ಹೆಣ್ಮಕ್ಕಳ ಬಗ್ಗೆ ತುಂಬಾ ಮಾತನಾಡಿದ್ದಾನೆ. ಆದ್ರೆ ಅವನ ಹಿನ್ನೆಲೆ ತಿಳಿದಾಗ ನಮ್ಗೆ ವಾಕರಿಕೆ ಬರುತ್ತೆ. ಆತ ಹೆಣ್ಮಕ್ಕಳನ್ನ ಕುಣಿಸಿ ಕಾಸು ಮಾಡುವ ಡ್ಯಾನ್ಸ್ ಬಾರ್ ಮಾಲೀಕ ಅಂತ ಗೊತ್ತಾಗಿದೆ. ಅಂಥವನು ಹೆಣ್ಮಕ್ಕಳ ವಿಚಾರದಲ್ಲಿ ಮಾತಾಡ್ತಾನೆ. ಅವನು ಮುಸ್ಲಿಮರಿಗೆ ಧಮಕಿ ಕೂಡ ಹಾಕಿದ್ದಾನೆ. ನಾವು ಮುಸ್ಲಿಮರ ಮನೆಗೆ ಬರ್ತೇವೆ, ಮುಸ್ಲಿಮರ ಮನೆಗೆ ನುಗ್ತೇವೆ ಎಂದಿದ್ದಾನೆ. ನುಗ್ಗೋದಿದ್ರೆ ನುಗ್ಲಿ ಆತ, ನುಗ್ಗಿದ ನಂತರ ಏನಾಗುತ್ತೆ ಅಂತ ಆತನಿಗೆ ಗೊತ್ತಾಗತ್ತೆ ಬಿಡಿ. ಇನ್ನು ಅವರ ಈ ಹಾರಾಟ ಹೋರಾಟ ಎಲ್ಲ ನಡೆದಿದ್ದು ಮೊದಲು ಎರಡು ಆರೋಪಿಗಳ ಬಂಧನವಾದಾಗ. ಆದರೆ ಮೂರನೇ ಆರೋಪಿ ಅರೆಸ್ಟ್ ಆದ್ಮೇಲೆ ಈ ಕೇಸರಿ ಕೂಟದ ನಾಲಿಗೆಗೆ ಲಕ್ವ ಹೊಡೆದಿದೆ. ಮೂರನೇ ಆರೋಪಿ ಬಂಧನವಾದ ಮೇಲೆ ಅವರ ನಾಲಿಗೆ ಹೊರಳಾಡ್ತಾ ಇಲ್ಲ. ಯಾವ ಪ್ರತಿಭಟನೆಯೂ ಇಲ್ಲ, ಯಾವ ಮೆರವಣಿಗೆಯೂ ಇಲ್ಲ, ಯಾವ ಧಮಕಿಯೂ ಇಲ್ಲ, ಯಾವ ಆಕ್ರೋಶವೂ ಇಲ್ಲ, ಯಾವ ಜಿಹಾದೂ ಇಲ್ಲ. ಯಾಕಂದ್ರೆ ಅರೆಸ್ಟ್ ಆಗಿರೋ ಮೂರನೇ ಆರೋಪಿ ಒಬ್ಬ ಹಿಂದೂ. ಅಷ್ಟೇ ಅಲ್ಲ, ಅವನು ಸಂಘ ಪರಿವಾರದ ಕಾರ್ಯಕರ್ತ. ಅಷ್ಟೇ ಅಲ್ಲ, ಅವನು BJP ಯ ಕಾರ್ಯಕರ್ತನೂ ಆಗಿದ್ದಾನೆ. ಅದಷ್ಟೇ ಅಲ್ಲ, ಅವನು ಶಾಸಕರ ಹಿಂಬಾಲಕನೂ ಆಗಿದ್ದಾನೆ. ಅವನ ಫೇಸ್ಬುಕ್ ಖಾತೆಯ ಕವರ್ ಫೋಟೋನೇ ಶಾಸಕ ಸುನೀಲ್ ಕುಮಾರ್ ಅವರದ್ದು. ಶಾಸಕರ ಅಂಥ ಭಕ್ತ ಅವನು. ಅವನ ಹೆಸರು ಅಭಯ್ ಅಂತ. ಅವನು ರೇಪ್ ಪ್ರಕರಣದ ಎ ಒನ್ ಆರೋಪಿಯ ಆಪ್ತ ಅಂತ ಗೊತ್ತಾಗಿದೆ. ಡ್ರಗ್ಸ್ ಸಪ್ಲೈ ಮಾಡಿದ್ದು ಕೂಡ ಅವನೇ ಅಂತ ಗೊತ್ತಾಗಿದೆ. ಆರೋಪಿಗೆ ತಲೆಮರೆಸಿಕೊಳ್ಳಲು ಸಹಾಯ ಮಾಡಿದ್ದು ಕೂಡ ಆತನಂತೆ.
ಅಲ್ಲಿಗೆ ಕಾರ್ಕಳದ BJP ಶಾಸಕರ ಹಿಂಬಾಲಕರು ಎಂತಹ ಹೀನ ಕೃತ್ಯದಲ್ಲಿ ತೊಡಗಿಸಿದ್ದಾರೆ ಅನ್ನೋದು ಬಠಾ ಬಯಲಾಗಿದೆ. ಸಿಮೆಂಟ್ ಕಳ್ಳತನ ಮಾಡುವವರಿಗೆ, ಪ್ರತಿಭಟನೆಯಲ್ಲಿ ಲೂಟಿ ಮಾಡುವವರಿಗೆ ಇನ್ನಂತಹ ಬೆಂಬಲಿಗರು ಇರ್ತಾರಲ್ವಾ? ಮೂರನೇ ಆರೋಪಿ ಅಭಯ್ ಬಂಧನವಾದ ಮೇಲೆ BJP ಬಾಯಿಯೇ ತೆರೀತಾ ಇಲ್ಲ. ಕೇಳಿದ್ರೆ ನಾವೇನು ಆತನಿಗೆ ಸಪೋರ್ಟ್ ಮಾಡಲ್ಲ, ಕಾನೂನು ಕ್ರಮ ಕೈಗೊಳ್ಳಲಿ ಅಂತ ಹೇಳ್ತಾರೆ. ಹಾಗಿದ್ರೆ ಕಾನೂನು ತನ್ನದೇ ಆದ ಕ್ರಮ ಕೈಗೊಳ್ಳುತ್ತೆ ಅನ್ನೋದು ಇವರಿಗೆ ಮೊದಲೇ ಗೊತ್ತಿರಲ್ವಾ? ಆ ಘಟನೆ ನಡೆದ ನಂತರ ಕಾನೂನು ತನ್ನ ಕ್ರಮ ಕೈಗೊಂಡಿದೆ. ಪೊಲೀಸರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಹೀಗಿದ್ರೂ ಅಲ್ತಾಫ್ ಎಂಬ ಹೆಸರು ಕಂಡ ತಕ್ಷಣ ಅವರೆಲ್ಲ ರಸ್ತೆಗೆ ಬಂದಿದ್ರು. ಈಗ ಶಾಸಕರ ಆಪ್ತ ಅಭಯ್ ಸಿಕ್ಕಾಕೊಂಡ ಮೇಲೆ ಇವರಿಗೆ ಕಾನೂನಿನ ನೆನಪಾಗಿದೆ. ಹಾಗಾದ್ರೆ ನಿಮ್ಮ ಆಕ್ರೋಶ ಇರೋದು ಅತ್ಯಾಚಾರದ ವಿರುದ್ಧವೋ ಅಥವಾ ಅತ್ಯಾಚಾರ ಮಾಡಿದವರ ಧರ್ಮದ ವಿರುದ್ಧವೋ ಅನ್ನೋದು ಕಾರ್ಕಳದ ಕೋಮುವಾದಿ ಶಾಸಕ ಮತ್ತು ಅವರ ಬೆಂಬಲಿಗರೇ ಹೇಳಬೇಕು. ಕಾರ್ಕಳದ ಮುಸ್ಲಿಮರು ಏನಿದ್ದರು ಅವರು ಈ ಪ್ರಕರಣದ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಅವರಿಗೆ ಅದರ ಅಗತ್ಯ ಇರಲಿಲ್ಲ. ಯಾಕಂದ್ರೆ ಒಬ್ಬ ಮಾಡುವ ಅಪರಾಧಕ್ಕೆ ಆತನ ಧರ್ಮ ಹೊಣೆಯಾಗುವುದಿಲ್ಲ. ಆ ಪ್ರಕರಣಕ್ಕೂ ಮುಸ್ಲಿಮರಿಗೂ ಯಾವುದೇ ಸಂಬಂಧ ಇರಲಿಲ್ಲ. ಆ ಘಟನೆಗೆ ಅಲ್ಲಿನ ಮುಸ್ಲಿಮರು ಹೊಣೆಯೂ ಅಲ್ಲ. ಉಡುಪಿಯಲ್ಲಿ ನಾಲ್ವರು ಮುಸ್ಲಿಮರನ್ನ ಕೊಂದ ಪ್ರವೀಣ್ ಚೌಗಲೆಯ ಕೃತ್ಯಕ್ಕೆ ಆತನ ಸಮುದಾಯ ಹೇಗೆ ಹೊಣೆಯಾಗುವುದಿಲ್ವೋ ಹಾಗೆ ಅಲ್ತಾಫ್ ಮಾಡಿರುವ ಕೃತ್ಯಕ್ಕೆ ಆತನ ಸಮುದಾಯವು ಹೊಣೆಯಾಗುವುದಿಲ್ಲ. ಆದರೂ ಕಾರ್ಕಳದ ಮುಸ್ಲಿಮರೇ ಮುಂದೆ ಬಂದು ಆತನ ಕೃತ್ಯವನ್ನ ಖಂಡಿಸಿದ್ದಾರೆ. ಆರೋಪಿ ಪರ ವಕಾಲತೆ ಹಾಕಬೇಡಿ ಎಂದು ಅಲ್ಲಿನ ಮುಸ್ಲಿಮರು ವಕೀಲರಿಗೆ ಮನವಿ ಮಾಡಿದ್ರು. ಅದಕ್ಕೂ ಈ ಕೋಮು ಕ್ರಿಮಿ ಶಾಸಕ ಉಲ್ಟಾ ಮಾತನಾಡಿದ್ದಾರೆ. ನೀವು ಅತ್ಯಾಚಾರಿಯನ್ನ ಸರ್ಕಲ್ನಲ್ಲಿ ಹಿಡಿದು ಬಡಿಯಲು ರೆಡಿ ಇದ್ದೀರಾ ಅಂತ ಕಾರ್ಕಳದ ಮುಸ್ಲಿಮರನ್ನ ಪ್ರಶ್ನಿಸಿದ್ದಾರೆ. ಎಂತಹ ಪ್ರಶ್ನೆ ನೋಡಿ! ಪರಶುರಾಮನ ಮೂರ್ತಿಯಲ್ಲಿ ಹೊಟ್ಟೆ ತುಂಬಿಸಿಕೊಂಡಿರುವ ಈ ಶಾಸಕ ಕೇಳಿರುವ ಈ ಪ್ರಶ್ನೆಗೆ ಶತಮಾನದ ಪ್ರಶ್ನೆ ಎಂಬ ಬಿರುದು ಕೊಡ್ಬೇಕ್ರಿ. ಅಂತಹ ಪ್ರಶ್ನೆಯನ್ನ ಅವರು ಕಾರ್ಕಳದ ಮುಸ್ಲಿಮರಲ್ಲಿ ಕೇಳಿದ್ದಾರೆ. ಹಾಗಿದ್ರೆ ಕಾರ್ಕಳದ ಶಾಸಕರಿಗೆ ನಮ್ಮದು ಒಂದು ಪ್ರಶ್ನೆ ಇದೆ. ಈ ಪ್ರಕರಣದಲ್ಲಿ ಮೂರನೇ ಆರೋಪಿ ಅಭಯ್ ಇದ್ದಾನಲ್ಲ, ನಿಮ್ಮ ಬೆಂಬಲಿಗ, ಅವನನ್ನ ಸರ್ಕಲ್ನಲ್ಲಿ ಹಿಡಿದು ಬಡಿದು ಹಾಕಲು ನೀವು ರೆಡಿ ಇದ್ದೀರಾ? ಆತನನ್ನ ಎಳೆದು ತಂದು BJP ಕಚೇರಿ ಮುಂದೆ ನೇತಾಡಿಸಿ ಹೊಡೆಯೋಕೆ ನೀವು ರೆಡಿ ಇದ್ದೀರಾ? ಇವರೊಬ್ಬ ಶಾಸಕ ನಾಚಿಗೆಟ್ಟ ಮನುಷ್ಯ. ಹೊಡೀರಿ ಬಡೀರಿ ಕಾನೂನು ಕೈಗೆತ್ತಿಕೊಳ್ಳಿ ಅಂತ ಹೇಳುವ ಈ ಮನುಷ್ಯ ಶಾಸಕ ಬೇರೆ ಕೇಳು. ನಮ್ಮ ಶಾಸನ ಸಭೆಯಲ್ಲಿ ಇಂತಹವರು ಇದ್ದಾರೆ ಅನ್ನೋದೇ ಈ ನಾಡಿನ ದುರಂತ ಕಣ್ರಿ. ಇನ್ನು ಮುಸ್ಲಿಮರ ಮನೆಗೆ ನುಗ್ಗೋ ಧಮ್ಕಿ ಹಾಕಿದ್ದಾನಲ್ಲ ಡ್ಯಾನ್ಸ್ ಬಾರ್ ಮಾಲೀಕ, ಅವನು ಯಾವಾಗ ಈ ಅಭಯ್ನ ಮನೆಗೆ ನುಗ್ತಾನೆ ಅಂತ ಹೇಳ್ಬೇಕು. ಅಭಯ್ ಮಾಡಿದ್ದು ಯಾವ ಜಿಹಾದ್ ಅಂತಾನೂ ಆತನೇ ಹೇಳ್ಬೇಕು. ಅಷ್ಟಕ್ಕೂ ಇವರಿಗೆ ಅತ್ಯಾಚಾರ ಪ್ರಕರಣಗಳಲ್ಲಿ ಮಾತಾಡುವ ಯಾವುದೇ ನೈತಿಕತೆ ಇಲ್ಲ. ಯಾಕಂದ್ರೆ ಇವರೆಲ್ಲ ಗುಜರಾತಿನಲ್ಲಿ ಬಿಲ್ಕೀಸ್ ಬಾನು ಮೇಲೆ ಅತ್ಯಾಚಾರ ಮಾಡಿದವರನ್ನ ಜೈಲಿನಿಂದ ಬಿಡುಗಡೆಗೊಳಿಸಿ ಸಂಭ್ರಮಾಚರಣೆ ಮಾಡಿದವರ ಮನಸ್ಥಿತಿಯವರು.
ಅವರ ಇವರ ಸಿದ್ಧಾಂತ ಒಂದೇ ರೀ. ಕಥುವಾದಲ್ಲಿ ಆಸೀಫಾಳನ್ನ ರೇಪ್ ಮಾಡಿ ಕೊಂದವರನ್ನ ಹಾರ ಹಾಕಿ ಸ್ವಾಗತಿಸಿದವರ ಸಿದ್ಧಾಂತದ ಜನರು ಇವರು. ಇವರಿಗೆ ಹುಬ್ಬಳ್ಳಿಯ ಕೇವಲ ನೇಹಾ ಹಿರೇಮಠ್ ಪ್ರಕರಣ ಒಂದೇ ನೆನಪಿಗೆ ಬರೋದು. ಆದ್ರೆ ಅದೇ ಹುಬ್ಬಳ್ಳಿಯಲ್ಲಿ ಅಂಜಲಿಯನ್ನ ಕೊಂದಿರುವ ಗಿರೀಶನ ಬಗ್ಗೆ ಇವರು ಬಾಯೇ ತೆರೆಯಲ್ಲ. ಕೊಡಗಿನಲ್ಲಿ ಮೀನಾಳ ರುಂಡ ಮುಂಡ ಬೇರ್ಪಡಿಸಿ ಕೊಂದವನ ಬಗ್ಗೆ ಇವರು ತುಟಿಯೇ ಬಿಚ್ಚಲ್ಲ. ಉಡುಪಿ ಜಿಲ್ಲೆಯಲ್ಲೇ ಗಗನಸಖಿಯ ಕುಟುಂಬವನ್ನೇ ಕೊಂದು ಮುಗಿಸಿದ ಪ್ರವೀಣ್ ಚೌಗಲೆ ಬಗ್ಗೆ ಇವರು ಮಾತನಾಡಲ್ಲ. ಇತ್ತೀಚೆಗೆ ಮಂಗಳೂರು ಬಳಿಯ ಜೋಕಟ್ಟೆಯಲ್ಲಿ ಒಂದು ಭೀಕರ ಹತ್ಯೆ ನಡೆಯಿತು. ಅದರಲ್ಲೂ ಇವರು ಮೌನ ವ್ರತ. ಯಾಕೆಂದ್ರೆ ಅಲ್ಲಿ ಆರೋಪಿಗಳು ಮುಸ್ಲಿಮರಲ್ಲ. ಇವರು ನಿಜವಾಗಿಯೂ ಅತ್ಯಾಚಾರದ ವಿರುದ್ಧ ಹೋರಾಡ್ತಾರೆ ಅಂದ್ರೆ ಈ ದೇಶದಲ್ಲಿ ಪ್ರತಿ ಹದಿನೈದು ನಿಮಿಷಕ್ಕೊಮ್ಮೆ ಇವರು ರಸ್ತೆಗೆ ಬಂದು ಪ್ರತಿಭಟನೆ ಮಾಡಬೇಕಾಗತ್ತೆ. ಯಾಕಂದ್ರೆ ಈ ದೇಶದಲ್ಲಿ ಪ್ರತಿ ಹದಿನೈದು ನಿಮಿಷಕ್ಕೊಂದು ಅತ್ಯಾಚಾರ ನಡೀತಿದೆ ಎಂದು ಸರ್ಕಾರದ ವರದಿ ಹೇಳ್ತಾ ಇದೆ. ಆದರೆ ಇವರಿಗೆ ಅದ್ಯಾವುದರ ಬಗ್ಗೆಯೂ ಚಿಂತೆ ಇಲ್ಲ. ಆರೋಪಿಗಳ ಪೈಕಿ ಮುಸ್ಲಿಂ ಹೆಸರಿದ್ರಷ್ಟೇ ಇವರ ಹಾರಾಟ ಚೀರಾಟ ಎಲ್ಲ ನಡೆಯೋದು. ಹೀಗಾಗಿ ಇವರಂತಹ ಡೋಂಗಿಗಳು, ಇವರಂತಹ ದುರುಳರು ಜಗತ್ತಿನಲ್ಲಿ ಬೇರೆ ಯಾರೂ ಇರಲು ಸಾಧ್ಯವಿಲ್ಲ.